ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ದಾವಣಗೆರೆ ನಡೆಸುವ ಕನ್ನಡ ಕುವರಿ ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆಯಾದ ಚಾಲುಕ್ಯರ ನಾಡು ಬಾದಾಮಿಯ ರಕ್ಷಿತಾ ಪರಶುರಾಮ್ ಕಲ್ಯಾಣ್ಕರ್ ವಿದ್ಯಾರ್ಥಿನಿಗೆ ಸನ್ಮಾನ ಮಾಡಿ ಗೌರವಿಸಿದ ವನಶ್ರೀ ಪೆಟ್ರೋಲಿಯಂ ಸೋನಾಲಿಕಾ ಟ್ರ್ಯಾಕ್ಟರ್ ಮಾಲೀಕರಾದ ರಮೇಶ್ ಎಲ್ ಹಾದಿಮನಿ ಹಾಗೂ ಸಿಬ್ಬಂದಿ ವರ್ಗ. ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ದಾವಣಗೆರೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ಕುವರಿಯನ್ನ ಕೊಡ ಮಾಡುತ್ತಾ ಬಂದಿದೆ. ಅದರಂತೆ ಈ ಸಲದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡ ಕುವರಿ ಜಿಲ್ಲಾ ಪ್ರಶಸ್ತಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಕೊಡ ಮಾಡಲ್ಪಡುವ ಕನ್ನಡ ಕುವರಿ ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆಯಾದ ಬಾದಾಮಿಯ ಶ್ರೀ ವೀರಶೈವ ಪ್ರಗತಿಶೀಲ ಸಂಘ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿನಿ ಕುಮಾರಿ ರಕ್ಷಿತಾ ಪರಶುರಾಮ್ ಕಲ್ಯಾಣ್ಕರ್ ವಿದ್ಯಾರ್ಥಿನಿಗೆ ವನಶ್ರೀ ಪೆಟ್ರೋಲಿಯಂ ಹಾಗೂ ಸೋನಾಲಿಕಾ ಟ್ರ್ಯಾಕ್ಟರ್ ಶೋರೂಮ್ ಮಾಲೀಕರಾದ ರಮೇಶ್ ಎಲ್ ಹಾದಿಮನಿ ಹಾಗೂ ಮಹೀಂದ್ರಾ ಟ್ರ್ಯಾಕ್ಟರ್ ಶೋರೂಮ್ ಮಾಲೀಕರು ಉದ್ಯಮಿ ಶರಣಪ್ಪ ಯಲಿಗಾರ್ ಅವರು ಸೇರಿ ಸನ್ಮಾನ ಮಾಡಿ ಗೌರವಧನ ನೀಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಹೀಂದ್ರಾ ಟ್ರ್ಯಾಕ್ಟರ್ ಶೋರೂಮ್ ಮಾಲೀಕರು ಹಾಗೂ ಉದ್ಯಮಿ ಶರಣಪ್ಪ ಯಲಿಗಾರ್ ಹಾಗೂ ಸೋನಿ ಸೋನಾಲಿಕಾ ಟ್ರ್ಯಾಕ್ಟರ್ ಶೋರೂಮ್ ಹಾಗೂ ಮಹೀಂದ್ರಾ ಟ್ರ್ಯಾಕ್ಟರ್ ಶೋರೂಮ್ಗಳ ಸರ್ವ ಸಿಬ್ಬಂದಿ ವರ್ಗದವರು ಕೂಡ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವನಶ್ರೀ ಪೆಟ್ರೋಲಿಯಂ ಹಾಗೂ ಸೋನಾಲಿಕಾ ಟ್ರ್ಯಾಕ್ಟರ್ ಶೋರೂಮ್ ಮಾಲೀಕರಾದ ರಮೇಶ್ ಎಲ್ ಹಾದಿಮನಿ ಅವರು ಕನ್ನಡ ಕುವರಿ ಪ್ರಶಸ್ತಿಗೆ ಆಯ್ಕೆಯಾದ ರಕ್ಷಿತಾ ಪರಶುರಾಮ್ ಕಲ್ಯಾಣ್ಕರ್ ವಿದ್ಯಾರ್ಥಿನಿ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡಿ ಪ್ರಶಂಸೆ ವ್ಯಕ್ತಪಡಿಸಿದರು. Bureau report Rajesh S Desai, Chalukya Times, Bagalkot.
ಏನು ಹೇಳ್ತೀರಿ ಈ ವಿದ್ಯಾರ್ಥಿನಿ ಬಗ್ಗೆ?
ಫಸ್ಟ್ ಆಫ್ ಆಲ್ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಏನು ಪ್ರತಿಷ್ಠಿತ ದಾವಣಗೆರೆ ಜಿಲ್ಲೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯವರು ಪ್ರತಿ ವರ್ಷ ಸುಮಾರು ಇಪ್ಪತ್ತೈದು ವರ್ಷದಿಂದ ಏನು ಕೊಡಮಾಡ್ತಾ ಬಂದಿದ್ದಾರ ಕನ್ನಡ ಕುವರಿ ಅನ್ನುವ ಪ್ರಶಸ್ತಿಯನ್ನು ನಮ್ಮ ಬಾಗಲಕೋಟೆ ಜಿಲ್ಲೆಯ ಕುಮಾರಿ ರಕ್ಷಿತಾ
ಪರಶುರಾಮ್.
ಪರಶುರಾಮ್ ಕಲ್ಯಾಣ್ಕರ್ ಈ ಮಗು ನಮ್ಮ ಜಿಲ್ಲೆಯ ಒಂದು ಹೆಮ್ಮೆ ಅಂತ ಹೇಳಕ್ಕೆ ನಮ್ಗೆ ಭಾಳ ಹೆಮ್ಮೆ ಅನಿಸುತ್ತೆ. ಮುಂದಿನ ದಿನಮಾನದೊಳಗೆ ಆ ಏನು ವಿದ್ಯಾರ್ಥಿನಿ ಇಂಥ ಅವಾರ್ಡನ್ನು ಏನು ಪಡ್ಕೊಂಡಾಳಲ್ಲ, ನಮ್ಮ ಚಾಲುಕ್ಯರ ನಾಡಿನ ಹೆಮ್ಮೆಯ ಕುವರಿ ಆಕೆ. ಈ ಏನು ಕನ್ನಡ ಒಂದು ವಿಷಯದ ಮೇಲೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ನಾಲ್ಕು ಅಂಕವನ್ನು ಪಡೆದಿದ್ದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯ ಮಗಳಾಕೆ. ಮುಂದಿನ ದಿನಮಾನದಾಗ ಆಕೆಯ ಭವಿಷ್ಯ ಇನ್ನೂ ಉಜ್ವಲ ಆಗಲಿ, ಶೈಕ್ಷಣಿಕ ಕ್ಷೇತ್ರದೊಳಗೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ. ಈಗ ಕನ್ನಡ ಒಂದು ಸಬ್ಜೆಕ್ಟ್ ಒಳಗೆ ಮಾಡಿದ್ದನ್ನು ಮುಂದಿನ ದಿನಮಾನದೊಳಗೆ ಆಕಿನ ಉನ್ನತ ವ್ಯಾಸಂಗ ಹೆಂಗಿರ್ಬೇಕಂದ್ರೆ ನೂರಕ್ಕೆ ನೂರು ಪ್ರತಿಶತ ಮಾಡಲಿ ಅಂತೇಳಿ ತಾಯಿ ಶಾಕಾಂಬರಿ ದೇವಿ ಅಂತೇಳಿ ನಾವು ಮನಪೂರ್ವಕವಾಗಿ ನೆನೆದು ಮುಂದಿನ ಆ ಶೈಕ್ಷಣಿಕ ಭವಿಷ್ಯ ಆ ಮಗುವಿಗೆ ಉಜ್ವಲ ಆಗಲಿ ಅಂಥೇಳಿ ನಾವು ಎಲ್ಲರ ನಮ್ಮ ಸೋನಾಲಿಕಾ ಟ್ರ್ಯಾಕ್ಟರ್ ವತಿಯಿಂದ ಹಾಗೂ ವನಶ್ರೀ ಪೆಟ್ರೋಲಿಯಂ, ನಾನು ರಮೇಶ್ ಲಿಂಗಪ್ಪ ಹಾದಿಮನಿ, ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಒಂದು ಆ, ಸಂದರ್ಭದೊಳಗೆ ಅತೀವ ಹೆಮ್ಮೆಯನ್ನು ವ್ಯಕ್ತಪಡಿಸಿ ಆಕಿ ಶುಭ ಹಾರೈಸ್ತೀನಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ.